ನಮ್ಮ ಇಂಡಿಯಾ ಫಸ್ಟ್ ಚಾನಲಲ್ಲಿ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಲೋಕಲ್ ಸಮಸ್ಯೆ ನಮಗೆ 50 ವರ್ಷದಿಂದ ಗೊತ್ತು.
ಹಾಕಿದ್ದು ಅವ್ರದ್ದು ಬೇಲಿ.
ಯಾರ್ದು?
ಅದೇ ಅವ್ರದ್ದು.
ಹಾ ಹಾ ಹಾ
ಆ ಕಡೆದು. ಈ ಸೋಲರಿಂದ ಈ ಕಡೆದು ನಮ್ಮದು.
ನಮ್ಮ ಒಣ್ಣೈ ಜಮೀನ ಭಾರಿ ತಗರಾರು ಮಾಡಿ ಆ ಕೂಸೈನ್ಗಳು ಕುಡಿಸಿ ತಿನ್ನಿಸಿ.
ದಯವಿಟ್ಟು ಯಾವುದೇ ಕಾರಣಕ್ಕೂ ಟ್ರೈಬಲ್ನ ಜಮೀನ ಇವ್ರು ಭರಿಸ್ಕೊಳ್ಳಂಗಿಲ್ಲ.
ತೊಳೆಯೋದಕ್ಕೆ ನಾನು ಬಿಡಲ್ಲ.
ಪಾಪ ಇವರನ್ನ ನೋಡಿ, ಇವರ ನೋವಿನ ಕೂಗು ಸರಿಯಾಗಿ ಕೇಳಿಸಿಕೊಳ್ಳಿ. ಇವರ ನೋವಿನ ಧ್ವನಿಯನ್ನು ಕೇಳಿದ ಮೇಲೆ ನಿಮಗೆ ಅನ್ಯಾಯ ಮಾಡೋದಕ್ಕೆ ಹೇಗೆ ಮನಸ್ಸು ಬರುತ್ತೆ? ಇವರ ಸೂರನ್ನು ಕಿತ್ತುಕೊಳ್ಳೋದಕ್ಕೆ ಹೇಗೆ ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತೆ? ಜೀವನ ಪೂರ್ತಿ ದುಡಿದು ದುಡಿದು ಸೊರಗಿ ಹೋಗಿರುವ ದೇಹ, ಬಾಡಿ ಹೋಗಿರುವ ಮುಖಗಳನ್ನು ನೋಡಿ ಹೇಗೆ ಇವರನ್ನು ಬೀದಿ ಪಾಲು ಮಾಡಲು ಯೋಚಿಸ್ತಿದ್ದೀರಾ? ಇವರಿಗೆ ಅನ್ಯಾಯ ಮಾಡೋದು ಒಂದೇ, ನೀವು ನಿಮ್ಮ ಹೆತ್ತ ತಾಯಿಗೂ ದ್ರೋಹ ಬಗೆಯೋದು ಒಂದೇ. ಆದಿವಾಸಿಗಳನ್ನು ಒಕ್ಕಲೆಬ್ಬಿಸಲು ನಡೀತಿದೆಯಾ ಹುನ್ನಾರ? ಜಮೀನು ಕಿತ್ತುಕೊಳ್ಳಲು ಸದ್ದಿಲ್ಲದೆ ನಡೀತಿದೆಯಾ ಸಂಚು? ವೀಕ್ಷಕರೇ, HD Kote ಹಾಗೂ ಸರಗೂರು ತಾಲೂಕು ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದೆಯೋ ಇಲ್ವೋ ಗೊತ್ತಿಲ್ಲ. ಇಲ್ಲಿನ ಜನ ಉದ್ಧಾರ ಆಗ್ತಿದ್ದಾರೋ ಇಲ್ಲವೋ ಅದು ಗೊತ್ತಿಲ್ಲ. ಆದ್ರೆ ಬೆಂಗಳೂರು ಸೇರಿದಂತೆ ಹೊರಗಡೆಯಿಂದ ಬಂದಂತವರು ಇಲ್ಲಿ ಉದ್ಧಾರ ಆಗ್ತಿರೋದು ಮಾತ್ರ ಕಟು ಸತ್ಯ. ಸ್ಥಳೀಯರಿಗೆ ಹಣದ ಆಮಿಷ ಒಡ್ಡಿ ಅವರ ಆಸ್ತಿಗೆ ಕನ್ನ ಹಾಕ್ತಿರೋದಂತೂ ಪಕ್ಕ. ಅಭಿವೃದ್ಧಿಯ ಹೆಸರಲ್ಲಿ ಕಬಿನಿ ಹಿನ್ನೀರಿನ ಪ್ರದೇಶಗಳನ್ನು ಲಪಟಾಯಿಸ್ತಿರೋದು ಕನ್ಫರ್ಮ್. ಇದಕ್ಕಾಗಿ ಆದಿವಾಸಿಗಳನ್ನು ಒಕ್ಕಲೆಬ್ಬಿಸ್ತಿರೋದು ಕೂಡ ಅಷ್ಟೇ ಸತ್ಯ. ಇದಕ್ಕೆ ಜೀವಂತ ನಿದರ್ಶನ ಈ ಅಮಾಯಕರೇ ನೋಡಿ.
ಆಗ ಬಂದು ಕೇಳಲಿ, ಆಗ ನಾವು ಕೇಳ್ತೀವಿ, ನಮ್ಮ ಪ್ಲಾಂಟ್ಗೆ ನೀನ್ ಹೆಂಗೆ ಬೇಲ್ ಹಾಕಿದ್ದೆ? ನಾವು ಪ್ಲಾಂಟ್ಗೆ ನಾವು ಬಂದಿಲ್ಲ,
ಅದಿಂಗೆ ಇಲ್ಲಿಂದ ಬೌಂಡ್ರಿನ ಹಾಕಿಡು ಹೋದ.
ಅಲ್ಲಿ ಗಂಟ ಬೇಲ್ ಹಾಕಿಸ್ತೀವಿ ಆಗ. ಇದೇ ಸೋಲಾರ್ ಕಿತ್ತಿ ಅಲ್ಲೇ ಹಾಕೋದು, ಅವ ಕಿತ್ತು ಯಾಕೆ ಇಲ್ಲಿಗೆ ಹಾಕವ್ನೆ?
ಬಹಳ ಸೂಪರ್ ಆಗಿ ಆಡ್ತಿದ್ದ
ನಾವು ಆ ಸೋಲಾರ್ನ ನಾವು ಕಿತ್ತಾಕ್ತೀವಿ ಇಲ್ಲಿಗ.
ನನ್ನ ಮಗ.
ಗೊತ್ತಿಲ್ಲ ಅಂದ್ಬಿಟ್ಟು ಇದು ಮಾಡೋದಲ್ಲ.
ಕುರುಬ್ರು ಕೂತಿದ್ದ.
ಮಾರನ ಆದಿಯಲ್ಲಿ ಆದಿವಾಸಿಗಳ ಜಮೀನಿಗೆ ಹಾಕ್ತಿದ್ದಾರ ಕಣ್ಣ? ಸೂರು ಕಳೆದುಕೊಳ್ಳುವ ಭೀತಿಯಲ್ಲಿ ಅಮಾಯಕ ಆದಿವಾಸಿ ಜನ.
ವೀಕ್ಷಕರೇ, ಹೀಗೆ ತಮ್ಮ ಸೂರು ಹಾಗೂ ಜಮೀನು ಉಳಿಸಿಕೊಡಿ ಅಂತ ನ್ಯಾಯ ಕೇಳ್ತಿರುವ ಇವರು HD ಕೋಟೆ ತಾಲೂಕಿನ ಮಾರನಹಾಡಿ ಜನ. ಕಬಿನಿ ಹಿನ್ನೀರಿನ ಪ್ರದೇಶದಲ್ಲೇ ಸುಮಾರು 70ರಿಂದ 80 ವರ್ಷಗಳಿಂದ ವಾಸ ಮಾಡ್ತಾ ಬರ್ತಿದ್ದಾರೆ. ಅಲ್ಲಿ ಇಲ್ಲಿ ದುಡಿದು ಜೀವನ ಮಾಡಿಕೊಂಡು ಬರ್ತಿರುವ ಇವರಿಗೆ ಇದೀಗ ಸೂರು ಕಳೆದುಕೊಳ್ಳುವ ಆತಂಕ ಶುರುವಾಗಿದೆ. ಮನೆ ಜಮೀನು ಕಳೆದುಕೊಂಡು ಬೀದಿ ಪಾಲಾಗುವ ಭೀತಿ ಎದುರಾಗಿದೆ. ಪಕ್ಕದ ಜಮೀನಿನ ಮಾಲೀಕ ಇದೀಗ ತನ್ನ ಜಮೀನನ್ನು ಮಾರಾಟ ಮಾಡುವುದರ ಜೊತೆಗೆ ಅದೇ ಸರ್ವೆ ನಂಬರ್ನಲ್ಲಿರುವ ಇವರ ಆಸ್ತಿಯನ್ನು ಮಾರಾಟ ಮಾಡಲು ಹುನ್ನಾರ ನಡೆಸುತ್ತಿರುವ ಆರೋಪ ಕೇಳಿ ಬಂದಿದೆ. ಈ ವಿಚಾರ ಗೊತ್ತಾಗಿದೆ ತಡ ಇಲ್ಲಿನ ಆದಿವಾಸಿ ಜನ ನ್ಯಾಯಕ್ಕಾಗಿ ಅಂಗಲಾಚುತ್ತಿದ್ದಾರೆ. ನೊಂದ ಧ್ವನಿಯಿಂದ ನಮಗೆ ಮೋಸ ಮಾಡಬೇಡಿ ಅಂತ ಕಣ್ಣೀರು ಹಾಕುತ್ತಿದ್ದಾರೆ.
ಸೋಲಾರ್ ಹಾಕಿದ್ದು ಅವ್ರದ್ದು ಬೇಲಿ.
ಯಾರ್ದು?
ಅದೇ ಅವ್ರದ್ದು.
ಹಾಂ ಹಾಂ ಹಾಂ.
ಆ ಕಡೆದು. ಈ ಸೋಲಾರಿಂದ ಈ ಕಡೆದು ನಮ್ಮದು. ಅದರಿಂದ ಸೋಲಾರ್ನ ಆ ಕಡೆ ಈ ಕಡೆ ಕಟ್ ಮಾಡಿ ಒತ್ತವರಿಗೆ ಮಾಡ್ಕೊಂಡಿರೋದು ಅವರು, ದುರಸ್ತಿ ಮಾಡ್ಕೊಂಡಿರೋದು.
ಹ್ಮ್ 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 ಹ್ಮ್
ಅದು ಈಗ ಅಲ್ಲಿ ಸೋಲಾರ್ ಹಾಕಿದಾರಲ್ಲ, ಆ ಕಡೆದು ಅವ್ರದ್ದು, ಈ ಕಡೆದು ಮಾತ್ರ ನಮ್ಮದು.
ಹಾಂ ಹಾಂ ಹೌದು, ಓಕೆ. ಮೊದಲು ಸೋಲಾರ್ ಹಾಕಿದ್ರಲ್ಲಿ?
ಅಲ್ಲಿ ಕಟ್ ಮಾಡಿ ನೋಡಿ ಸರ್ ಬೇಲಿ, ಆ ಬೇಲಿ ಈ ಕಡೆ
ತೋರಿಸಿ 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 ತೋರಿಸಿ.
ಇದೇ ಸೋಲಾರ್.
ತೋರಿಸಿ, ಮುಂದೆ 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 ತೋರಿಸಿ.
ಹಾಕಿದ್ದು.
ತೋರಿಸಿ ತೋರಿಸಿ, ಹತ್ರ ಹೋಗಿ ತೋರಿಸಿ.
ನಮ್ಮದು ಈ ಕಡೆದು, ಅವ್ರದ್ದು ಆ ಕಡೆದು. ಮರದಿಂದ ಆ ಕಡೆ ಅವ್ರದ್ದು.
ವಾಳೆಕೆರೆ ಗಂಟ ಹೋಗಿತ್ತು. ಇದೇ ಸೋಲಾರ್ ವಾಳೆಕೆರೆ ಗಂಟ ಹೋಗಿತ್ತು. ಆಮೇಲೆ ಜಮೀನು ಇದಾದ್ಮೇಲೆ ಇದು ಕಿತ್ತು ತಂದು ಪುನಃ ಹಿಂಗೆ ಈ ತರ ಈ ಕಡೆ ಒತ್ತರಿಸಿದ್ರು.
ಈ ಕಡೆ ಆ ಕಡೆ ಈ ಕಡೆ ಕಟ್ಟು ಮಾಡಿ ಈ ಕಡೆ
ನಾವು ಹೇಳ್ದೋ.
ಏನಿದು ಜಮೀನು ವಿವಾದ? ಯಾರ ಆಸ್ತಿಗೆ ಕನ್ನ? ಆದಿವಾಸಿಗಳು ಮೋಸ ಹೋಗ್ತಿರೋದು ಹೇಗೆ? ವೀಕ್ಷಕರೇ, ನಿಮಗೆ ಸಿಂಪಲ್ ಆಗಿ ಅರ್ಥವಾಗುವ ರೀತಿಯಲ್ಲಿ ಹೇಳ್ತೀವಿ ನೋಡಿ. ಇದು ಕಬಿನಿ ಹಿನ್ನೀರಿನ ಪ್ರದೇಶ. ವನರಾಶಿ ಜಲರಾಶಿ ಸೇರಿದಂತೆ ಪ್ರಕೃತಿ ಸೌಂದರ್ಯ ಒದ್ದು ಮಲಗಿರುವ ಕಬಿನಿ ಹಿನ್ನೀರಿನ ಸಮೀಪ ಇರುವ ಜಮೀನುಗಳಿಗೆ ಎಲ್ಲಿಲ್ಲದ ಬೇಡಿಕೆ. ಹಿನ್ನೀರಿನ ಪ್ರದೇಶದಲ್ಲಿ ರೆಸಾರ್ಟ್ ಹೋಮ್ ಸ್ಟೇ ನಿರ್ಮಾಣ ಮಾಡಲು ಉಳ್ಳವರು ಇಂಥ ಜಮೀನುಗಳ ಮೇಲೆ ಕಣ್ಣು ಹಾಕುತ್ತಿದ್ದಾರೆ. ಈಗಾಗಲೇ ಅನೇಕ ಕಡೆ ರೆಸಾರ್ಟ್ ಹೋಮ್ ಸ್ಟೇ ತಲೆ ಎತ್ತಿದೆ. ಅದೇ ರೀತಿ ಬೆಂಗಳೂರಿನ ಉದ್ಯಮಿಯೊಬ್ಬರು ಇದೀಗ ಈ ಜಮೀನಿನ ಮೇಲೆ ಕಣ್ಣು ಹಾಕಿದ್ದು ಖರೀದಿಸಲು ಜಮೀನಿನ ಮಾಲೀಕನನ್ನು ಸಂಪರ್ಕಿಸಿದ್ದಾರೆ ಎನ್ನಲಾಗಿದೆ. ಇದು ಇದೀಗ ಆದಿವಾಸಿಗಳ ಆತಂಕಕ್ಕೆ ಕಾರಣವಾಗಿದೆ. ಯಾಕಂತೀರ? ಅದನ್ನೇ ಹೇಳ್ತೀವಿ ನೋಡಿ. ತನ್ನ 2 ಎಕರೆ ಜಮೀನನ್ನು ಶುಂಠಿಗಾಗಿ ಗುತ್ತಿಗೆಗೆ ಕೊಟ್ಟ ಆದಿವಾಸಿ ರೈತ. ಗುತ್ತಿಗೆಗೆ ಕೊಟ್ಟ ಜಮೀನನ್ನೇ ಕಬಳಿಸಲು ಪಕ್ಕದ ಜಮೀನಿನ ಮಾಲೀಕ ಸಂಚು. ವೀಕ್ಷಕರೇ, ಇವಾಗ ನಿಮಗೆ ಕ್ಲಿಯರ್ ಪಿಕ್ಚರ್ ತೋರಿಸ್ತೀವಿ ನೋಡಿ. HD ಕೋಟೆ ತಾಲೂಕಿನ ಎನ್ ಬೆಳ್ತೂರು ಸರ್ವೆ ನಂಬರ್ 58ರಲ್ಲಿ ಹೊನ್ನಯ್ಯ ಬಿನ್ ಎಂ.ಎ. ಬಸವ ಅವರ ಹೆಸರಿಗೆ ಸೇರಿದ ಜಮೀನು ಇದೆ. 1979-80ನೇ ಸಾಲಿನಲ್ಲಿ ಸರ್ಕಾರ ಹೊನ್ನಯ್ಯ ಬಿನ್ ಎಂ.ಎ. ಬಸವ ಅವರ ಹೆಸರಿಗೆ ಈ ಜಮೀನು ಮಂಜೂರು ಮಾಡಿದೆ. 1 ಎಕರೆ 10 ಗುಂಟೆ ಜಮೀನು ಎಂ.ಎ. ಬಸವ ಅವರ ಹೆಸರಿನಲ್ಲಿದ್ದರೆ 30 ಗುಂಟೆ ಜಮೀನು ಹೊನ್ನಯ್ಯ ಹೆಸರಿನಲ್ಲಿದೆ. ಅಂದಿನಿಂದಲೇ ಈ ಕುಟುಂಬದವರೇ ವ್ಯವಸಾಯ ಮಾಡಿಕೊಂಡು ಬರ್ತಿದ್ದಾರೆ. ಅಲ್ಲದೆ ಅದೇ ಜಾಗದಲ್ಲಿ ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡುತ್ತಾ ಬರ್ತಿದ್ದಾರೆ. ಆದ್ರೆ ಎಂ.ಎ. ಬಸವ ಹಾಗೂ ಹೊನ್ನಯ್ಯ ಇಬ್ಬರು ನಿಧನರಾಗಿದ್ದು, ಹೊನ್ನಯ್ಯ ಅವರ ಮಕ್ಕಳಾದ ಕೂಸಯ್ಯ ಮತ್ತು ಗಿರೀಶ್ ಈ ಜಮೀನಿನ ವಾರಸುದಾರರಾಗಿದ್ದಾರೆ.
ಹೋಗಿ ಎಲ್ಲ ಇದಾಗಿತ್ತು. ಅದು ತಂತಿ ಬೇಲಿ ಎಲ್ಲ ಕಿತ್ತು ಇದು ಮಾಡಿದ್ದು. ಪುನಃ ಬಂದು ತಂತಿ ಹಾಕ ಮಾಡ್ಕೊಡ್ತೀವಿ ಅಂತ ಅವ್ರು ಹೇಳಿದರು.
ನೀವು ಜಮೀನು ಯಾರು ಕೊಟ್ಟಿದ್ರಿ?
ನಾವು ಜಮೀನು ಕೊಟ್ಟಿದ್ದು ಈ ಶುಂಠಿಗಂತ ಕೊಟ್ಟಿದ್ದು. ಶುಂಠಿಗಂತ ಕೊಟ್ಟಿದ್ದು ಒಂದು ವರ್ಷ 14 ತಿಂಗಳಿಗೆ ಮಾಡ್ಕೊಡ್ತೀವಿ ಅಂತ ಹೇಳಿದರು. 14 ತಿಂಗಳು ಆದಮೇಲೆ ಕಿತ್ತು ಕೊಡ್ತೀವಿ, ಕಿತ್ತ ಮೇಲೆ ನಿಮ್ಮ ಜಮೀನು ನೀವೇ ಕೊಡ್ತೀವಿ ಅಂತ ಹೇಳಿದರು. ಕಿತ್ತ ಮೇಲೆ ಆಗ ನೀವೇ ಮಡಿಕೊಂಡು ಜಮೀನು ನಿಮ್ಮದೇ ಸ್ವಂತ ಜಮೀನು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟು ಆಮೇಲೆ ತಾವೇ ತಂತಿ ಗಿಂತಿ ಇದೆಲ್ಲ ರೌಂಡು ಇದು ಮಾಡಿದ್ರು.
ಅವ್ರು ತಂತಿ ಹಾಕ್ಬೇಕಾದ್ರೆ ನಿಮ್ಮ ಕೇಳಲಿಲ್ಲ, ಪರ್ಮಿಷನ್ ಕೇಳಲಿಲ್ಲ ಅವರು?
ಇಲ್ಲ, ಪರ್ಮಿಷನ್ ಅದು ಕೇಳಿದ್ರು. ಕೇಳಿದ ಮೇಲೆ ಏನು ಗೊತ್ತಾ, ನಾವು ಅಂದ್ರೂ ರೌಂಡು ಆಡು ಗಿಡು ಉಗ್ತವೆ, ಅದು ಇದು ಕೋಳಿ ಗಿಳಿ ಕೆಕ್ಸ್ತವೆ ಅಂತ ಹೇಳಿದ್ರು. ಅದಕ್ಕೆ ಹಾಕ್ತಾರೆ ಅಂತ ನಾವು ಸುಮ್ಮನೆ ಆಗ್ಬಿಟ್ಟು ಆಮೇಲೆ ಒಂದು ಶುಂಠಿ ಗಿಂಟಿ ಎಲ್ಲ ಹಾಕಿ ಆದಮೇಲೆ ಈ ಥರ ಇದು ನಮ್ಮದೇ ಇದು ಆಗೋಯ್ತಂತ ಇದು ಏನೋ ಅಂತ ಗೊತ್ತಾಗ್ಲಿಲ್ಲ ನಮ್ಗೆ.
ಈ ನಡುವೆ 5-6 ತಿಂಗಳ ಹಿಂದೆ ಗುರುಸ್ವಾಮಿ ಮಕ್ಕಳು ತಮ್ಮ ತಂದೆ ಹೆಸರಿನಲ್ಲಿರುವ 8.5 ಎಕರೆ ಜಮೀನನ್ನು ಶುಂಠಿ ಬೆಳೆ ಬೆಳೆಯಲು ಬೇರೆಯವರಿಗೆ ಗುತ್ತಿಗೆ ಕೊಟ್ಟಿದ್ದಾರೆ. ಜೊತೆಗೆ ಕೂಸಯ್ಯ ಗಿರೀಶ್ ಸೇರಿದ 2 ಎಕರೆ ಜಮೀನನ್ನು ಕೂಡ 14 ತಿಂಗಳ ಅವಧಿಗೆ ಗುತ್ತಿಗೆಗೆ ಕೊಡಿಸಿದ್ದಾರೆ. ಈ ಸಂಬಂಧ ಅಗ್ರಿಮೆಂಟ್ ಕೂಡ ಆಗಿದೆಯಂತೆ. ಆದರೆ ಅಗ್ರಿಮೆಂಟ್ ಪ್ರತಿಯನ್ನು ಕೂಸಯ್ಯ ಅವರಿಗೆ ಕೊಟ್ಟಿರುವಂತೆ. ಗುತ್ತಿಗೆಗೆ ಕೊಟ್ಟ ಜಮೀನಿಗೆ ಬೇಲಿ ಹಾಕಿಸಿದ್ರ ಗುರುಸ್ವಾಮಿ ಮಕ್ಕಳು? ಸದ್ದಿಲ್ಲದೆ ತಮ್ಮದ ಜಮೀನು ಅಂತೇಳಿ ಜಮೀನು ದುರಸ್ತಿಗೆ ಅರ್ಜಿ. ಹೌದು, ಗುರುಸ್ವಾಮಿ ಮಕ್ಕಳು ತಮಗೆ ಸೇರಿದ 8.5 ಎಕರೆ ಜಮೀನನ್ನು ಮಾರಾಟ ಮಾಡಲು ಮುಂದಾಗಿದ್ದಾರೆ. ಶುಂಠಿ ಬೆಳೆಯಲು ಗುತ್ತಿಗೆಗೆ ಪಡೆದ ಬೆಂಗಳೂರು ಮೂಲದ ಉದ್ಯಮಿಗೆ ಮಾರಾಟ ಮಾಡಲು ಮುಂದಾಗಿದ್ದಾರಂತೆ. ತಮ್ಮ ಜಮೀನಿನ ಜೊತೆಗೆ ಆದಿವಾಸಿ ರೈತ ಕೂಸಯ್ಯ ಗಿರೀಶ್ಗೆ ಸೇರಿರುವ 2 ಎಕರೆ ಜಮೀನನ್ನು ಸೇರಿಸಿ ಮಾರಾಟ ಮಾಡಲು ಮುಂದಾಗಿದ್ದು, ಈ ಸಂಬಂಧ 10 ಎಕರೆ ಜಮೀನಿಗೆ ಏಕಮಾಲೀಕತ್ವ ಪಡೆಯಲು ಜಮೀನು ದುರಸ್ತಿಗೆ ಅರ್ಜಿ ಸಲ್ಲಿಸಿದ್ದಾರೆ ಎಂಬುದು ಗ್ರಾಮಸ್ಥರ ಆರೋಪ.
ನಮ್ಮ ಒಂದು ಊರು ಪಕ್ಕ ಮಾರ್ನಾಡಿ ಅಂತ ಟ್ರೈಬಲ್ ಗ್ರಾಮ ಇದೆ. ಅದರಲ್ಲಿ ಇತ್ತೀಚಿನ ಬೆಳವಣಿಗೆ ಅಂದರೆ ಒಂದು 3-4 ತಿಂಗಳಿಂದ ಒಂದು ಬೇರೆ ರೀತಿ ಬೆಳವಣಿಗೆ, ಟ್ರೈಬಲ್ ಜಮೀನನ್ನ ಅಕ್ವೈರ್ ಮಾಡ್ಕೊಳ್ಳೋ ಅಂಥ ಪ್ರಕ್ರಿಯೆ ನಡೀತಾ ಇದೆ. ಅದು ಮಾಹಿತಿ ನಮಗೆ ಗೊತ್ತಿರಲಿಲ್ಲ. ಬಟ್ ಈಗ ಒಂದು 15 ದಿನದಲ್ಲಿ ನಮಗೆ ಮಾಹಿತಿ ಬಂತು. ಮಾಹಿತಿ ಬಂದಾಗ ನಾವು ಅದನ್ನು ವಿಚಾರ ಮಾಡಿದಾಗ ಅದು ಆ್ಯಕ್ಚುಲಿ ಲ್ಯಾಂಡು ಟ್ರೈಬಲ್ ಸೇರಿದ್ದು ಹೊನ್ನಯ್ಯ ಅಂತ, ಆಮೇಲೆ ಎಮ್ಮೆ ಬಸವ ಅಂತ ಅವ್ರ ತಂದೆ ಹೆಸರು. ಅದರಲ್ಲಿ 1 ಎಕರೆ 10 ಕುಂಟೆ ಎಮ್ಮೆ ಬಸವನ ಹೆಸರಿದೆ. ಹೊನ್ನಯ್ಯನವ್ರಿಗೆ 30 ಕುಂಟೆ ಇದೆ. ಆ ಜಮೀನಿಗೆ RTC ವಗೇರಿ ಸಾಗುವಳಿ ಚೀಟಿ ಎಲ್ಲ ಪ್ರತಿಯೊಂದು ಅವ್ರ ಹತ್ರ ಇದೆ. ಇದು 40-50 ವರ್ಷದಿಂದ ಗ್ರ್ಯಾಂಟ್ ಆಗಿರೋದು, ಹಳೆ ಲ್ಯಾಂಡ್ ಅದು. ಅದು ವಾಟರ್ ಬೇಸಿಗೆ ಬರ್ತದೆ. ಆ್ಯಕ್ಚುಲಿ ವಾಟರ್ ಬೇಸಿಗೆ ಬರ್ತದೆ 2 ಎಕರೆಗೆ. ವಾಟರ್ ಬೇಸಿಗೆ ಬರೋಂಥ ಜಮೀನನ್ನು ಈ ಒಂದು ನಾಗರಾಜು ಅನ್ನೋ ಅಂಥ ವ್ಯಕ್ತಿ ಅವ್ರದ್ದು ಒಂದು 8.5 ಎಕರೆ ಜಮೀನು ಐತೆ ಅಲ್ಲಿ ಮೇಲ್ಗಡೆ, ಜನರಲ್ ಪ್ರಾಪರ್ಟಿ ಇದು.
ಅದು ಜನರಲ್ ಪ್ರಾಪರ್ಟಿ 8.5 ಎಕರೆ ಜಮೀನಿರೋದು, ಇವನು ವಾಟರ್ ಬೇಸಿಗೆ ಬರೋದು, ಎರಡು ಅಟ್ಯಾಚ್ಮೆಂಟ್ ಇದೆ. ಅಟ್ಯಾಚ್ಮೆಂಟ್ ಅಂದರೆ ಅವ್ರು ಪ್ರತ್ಯೇಕವಾಗಿ ಮಾಡ್ತಾವ್ರೆ, ಇವರು ಪ್ರತ್ಯೇಕವಾಗಿ ಮಾಡ್ತಾವ್ರೆ. ಅದರಲ್ಲಿ ಈ ವಾಟರ್ ಬೇಸಿಗೆ ಬರೋಂಥ ಲ್ಯಾಂಡನ್ನು ಇವರು ಆಕ್ರಮಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ವ್ಯಕ್ತಿಗೆ ಏನು ಮಾಡವ್ರೆ ಅಂದರೆ, ಶುಂಠಿಗೆ ನಮಗೆ ಬೇಕಪ್ಪ ಅಂದ್ಬಿಟ್ಟು ಅಗ್ರಿಮೆಂಟ್ ಮಾಡಿಸ್ಕೊಂಡು ಶುಂಠಿಗೆ ಬೇಕು ಅನ್ನೋ ಉದ್ದೇಶದಿಂದ ಆ ಜಮೀನನ್ನ ಫೆನ್ಸಿಂಗ್ ಹಾಕೊಬಿಟ್ಟವ್ರೆ. ಫೆನ್ಸಿಂಗ್ ಹಾಕೊಬಿಟ್ಟು ಆಮೇಲೆ ಇವರು ದುರಸ್ತಿಗೆ ಹಾಕೊಂಡವ್ರೆ. ಅವ್ರ 8.5 ಎಕರೆ ಜಮೀನು ಐತಲ್ಲ, ಅದನ್ನು ದುರಸ್ತಿಗೆ ಹಾಕೊಂಡವ್ರೆ. ದುರಸ್ತಿಗೆ ಹಾಕೊಂಡು ಅದು ದುರಸ್ತಿಗೆ ಸಂಬಂಧಪಟ್ಟ ಇಲಾಖೆಯವರು ಹೋಗಿ ಇದು ಮಾಡಗಂಟ ನಮ್ಗೆ ವಿಚಾರ ಗೊತ್ತಾಯಿತು. ನಾವು ಆ ಭಾಗದಲ್ಲಿ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ವಲ್ಲ, ಆ ಟ್ರೈಬಲ್ ಅಡಿಯವರು ಯಾವುದೇ ಕಷ್ಟ ಸುಖ ಏನೇ ಆದರೂ ನಮ್ಮ ಹತ್ರ ಬಂದು ಅವರು ವಿಚಾರ ತಿಳಿಸ್ತಾರೆ. ಆಗ ನಾನು ಹೇಳಿದೆ, ನೀನು ಇದು ಕೊಟ್ಟಿದ್ದಿಲ್ಲಪ್ಪ ಶುಂಠಿಗೆ, ಅದನ್ನು ತಗೊಳ್ಳಿ ಬಿಡು ಅಂತ ಹೇಳಿದೆ. ಇಲ್ಲ ಅಣ್ಣ, ಅವರು ಶುಂಠಿಗೆ ನಾವು ಕೊಟ್ಟಿದ್ದೀವಿ ಅಷ್ಟೇ, 10 ಎಕರೆ ಸೇರಿಸಿ ಬೌಂಡ್ರಿ ಫಿಕ್ಸ್ ಮಾಡಿ ದುರಸ್ತಿ ಮಾಡೋಕ್ಕೆ ಒಂದು ನಮಗೆ ಮೋಸ ಮಾಡ್ತಾವ್ರೆ.
ಸರ್ವೆ ಮಾಡಲು ಬಂದಾಗ ಬಯಲಾಯಿತು ಸಂಚು. ತಹಸೀಲ್ದಾರ್ ಎಡಿಎಲ್ಆರ್ಗೆ ಪತ್ರ, ಜಮೀನು ದುರಸ್ತಿ ತಡೆಗೆ ಮನವಿ. ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಮಾಡಲು ಬಂದಾಗ ಗುರುಸ್ವಾಮಿ ಮಕ್ಕಳ ಮೋಸ ಬಯಲಾಗಿದೆ. ಕುಡಿತಕ್ಕೆ ದಾಸನಾಗಿರುವ ಕೂಸಯ್ಯನಿಗೆ ಹಣ ಹೆಂಡ ಆಮಿಷ ಒಡ್ಡಿ ಅವನ ಹತ್ರ ಸಹಿ ಪಡೆದುಕೊಂಡು ಜಮೀನು ದುರಸ್ತಿಗೆ ಅರ್ಜಿ ಹಾಕಿದ್ದಾರೆ ಎಂಬುದು ಗ್ರಾಮಸ್ಥರ ಆರೋಪ.
ನಮ್ಗೆ 10 ಎಕರೆ ಸೇರದೆ, ಇದನ್ನು ನಾವು ಮಾರಾಟ ಮಾಡ್ತೀವಿ ಅಂತ ಹೇಳಿ ನಮ್ಮ ಒನ್ನೈನ್ ಜಮೀನ ಭಾರಿ ತಗರಾರು ಮಾಡಿ ಆ ಕೂಸಯ್ಯನ್ಗೆ ಕುಡಿಸಿ ತಿನ್ನಿಸಿ ಅವನಿಗೆ ಏನು ಇದು ಅನಾಥಕನಿಗ ಗೊತ್ತಿಲ್ದಿರೋಂಥ ಅನಾಥಕನಿಗ ಕುಡಿಸೋದು ತಿನ್ನಿಸೋದು ತಗೊಂಡೋಗಿ ಸುಳ್ಳು ಸೈನ್ ಹಾಕ್ಸೋದು ಈ ರೀತಿ ಮಾಡಿದ್ರು. ನಾವೆಲ್ಲ ಗುಂಪು ಸೇರಿದ್ವು. ಗುಂಪು ಸೇರಿ ಹೋಗಿ ಬೇಲಿ ಕಿತ್ತಾಕಿದ್ವು. ಬೇಲಿ ಕಿತ್ಬಿಟ್ಟು ನಮ್ಮವರೇ ಮಾಡಬೇಕೇ ಹೊರ್ತು ಅಂತ ಹೇಳಿ RI ಬಂದರು, ಶೇಖ್ದಾರ್ ಬಂದರು, ತಹಸೀಲ್ದಾರು ಕೂಡ ಹೋಗಿ ಮಾತು ಭೇಟಿಯಾಗಿ ತಹಸೀಲ್ದಾರ್ ಜೊತೆಲೂ ಮಾತಾಡೋದು, ಸಾರ್ ಹಿಂಗಾಗಿದೆ ಅಂತೇಳಿ ಚಿಕ್ಕಣ್ಣವರು ನಾವು ಇವು ಎಲ್ಲ ಹೋಗಿ ಮಾತಾಡಿದಾಗ ನಿಮ್ಮದು ಏನಿದೆ ನೋಡ್ತೀನಿ ಕಳಿಸ್ಕೊಡ್ತೀನಿ ಅಂದ್ರಪ್ಪ ಅಂತಂದ್ರೆ ಬಂದರು, ಮಾಜೂರು ಮಾಡಿದ್ರು. ಮಾಜೂರು ಮಾಡಿ ಇದು ಒನ್ನೆಯಿಂದೇ ಹೊರ್ತು ಟ್ರೈಬಲ್ದೇ ಹೊರ್ತು ನಮ್ಮದಲ್ಲ ಅವ್ರದ್ದು ಅಲ್ಲ, ಇದನ್ನು ನಾವು ಮಾರಾಟ ಕೊಡಲ್ಲ ಅಂತ ಹೇಳಿ ಇಲ್ಲಿ ಹಾಸ್ಟ್ಲಲ್ಲಿ ಕುಂತು ಸೈನ್ ಮಾಡಿ ಎಲ್ಲ ಬರವಣಿಗೆ ಮಾಡಿ ನಮ್ಮ ಕೈನಲ್ಲಿ ಸೈನ್ ತಗೊಂಡ್ರು, ನಮ್ಮ ಅಧ್ಯಕ್ಷರ ಕೈನಲ್ಲಿ ಸೈನ್ ತಗೊಂಡ್ರು, ಎಲ್ಲ ಸೈನ್ ಹಾಕೊಟ್ಟು.
ಈ ಸಂಬಂಧ ಜಮೀನು ದುರಸ್ತಿ ತಡೆ ಹಿಡಿಯುವಂತೆ ತಹಸೀಲ್ದಾರ್ ಮತ್ತು ಎಡಿಎಲ್ಆರ್ಗೆ ಕೂಸಯ್ಯನ ಸಹೋದರ ಗಿರೀಶ್ ಪತ್ರ ಬರೆದಿದ್ದಾರೆ.
ಜಮೀನು ಸರ್, ಇದು ಗುರುಸ್ವಾಮಿ ಅನ್ನೋರ್ ಜಮೀನು ಇದು. ಈ ಗುರುಸ್ವಾಮಿ ಅನ್ನೋರ್ ಜಮೀನಲ್ಲಿ ಯಾರೋ ಬೆಂಗಳೂರು ಉದ್ಯಮಿ ಒಬ್ಬರು ಜಮೀನು ತಗೊಂಡಿದ್ದಾರೆ, ಸೇಲ್ಸ್ ಆಗಿದೆ. ಸೇಲ್ಸ್ ಆಗಿರೋ ಜಮೀನು 8 ಎಕರೆ ಜಮೀನು ಇರೋದು. ಅವ್ರ RTCಲಿ 10 ಎಕರೆ ಅದ. ಅಂದ್ರೆ 10 ಎಕರೆ ಅಂದ್ರೆ ಹಿಂದ್ಗಡೆ ಬ್ಯಾಕ್ ವಾಟರ್ ಇದು ಮುಳುಗಡೆ ಆಗೈತೆ. ಮುಳುಗಡೆ ಅಂದ್ರೆ 10 ಎಕರೆ ಅದು ಜಮೀನು, ಅವ್ರ ಜಮೀನು ಇಲ್ಲ. ಆ ಜಮೀನು ಇಲ್ಲದ ಕಾರಣ ಇಲ್ಲಿ ನಮ್ಮ ಆದಿವಾಸಿಗಳು ನಮ್ಮ ಜಮೀನು ಏನೋ ಒಂದು ಉಳುಮೆ ಮಾಡ್ತಿದ್ರು ಆ ಜಮೀನ. ಅವರು ಆದಿವಾಸಿಗಳದ್ದು RTC ಇದೆ. ಒನ್ನಯ್ಯ ಅನ್ನೋರ ಹೆಸರಲ್ಲಿ 30 ಕುಂಟೆ ಇದೆ. MA Chowda ಅನ್ನೋರ ಹೆಸರಲ್ಲಿ 1.25 ಎಕರೆ RTC running ಇದ್ದು, ಜಮೀನು ಅಥಾರಿಟಿ ಇದ್ದುವೆ. ಅವ್ರು ಏನು ಹೇಳಿದ್ದಾರೆ, ಈ ನಮ್ಮ ಆದಿವಾಸಿಗಳು ತಾವು ನೋಡಪ್ಪ, ನಮಗೆ ಶುಂಠಿ ಕೊಡಿ, ಈಗ ಶುಂಠಿ ಜಮೀನು ಕೊಡಿ, ನಿಮ್ಗೆ ಯಥೇಚ್ಛವಾಗಿ ದುಡ್ಡು ಕೊಡ್ತೀವಿ, ಬೇರೆ ಪೋಸ್ಟ್ ಯಾಕೆ ನಿಮ್ಗೆ ಶುಂಠಿ ಮಾಡ್ಕೊಂಡು 14 ತಿಂಗಳು ಶುಂಠಿ ಮುಗಿಸ್ಕೊಂಡು ಕೊಟ್ಟು ಬಿಡ್ತೀವಿ ಅಂದ್ಬಿಟ್ಟು ಜಮೀನು ಕೊಟ್ಟಿದ್ದಾರೆ ಸರ್. ಅದು ಜಮೀನು ಏನಾಗಿದೆ ಅನ್ನೋದು, ಜಮೀನು ತಗೊಂಡು ಶುಂಠಿ ಹಾಕಿದ್ದಾರೆ. ಶುಂಠಿ ಹಾಕ್ಬಿಟ್ಟು ಅದು ಬೇಲಿನ ಹಾಕೊಂಡ್ರು. ಬೇಲಿ ಹಾಕೊಂಡಾಗ ಯಾಕೆ ಬೇಲಿ ಹಾಕ್ತಾ ಇದ್ದಾರೆ ನಮ್ಮ ಜಮೀನಿಗೆ ಅಂದಾಗ, ಇಲ್ಲಪ್ಪ ಇದರಲ್ಲಿ ದನ ಕರುಗಳು ಬೇರೆ ಪದಾರ್ಥ ವೇಸ್ಟ್ ಮಾಡ್ತಾವೆ ನಮ್ಮ ಶುಂಠಿನ, ಅದರಿಂದ ನಾವು ನಿಮ್ಮ ಬೇಲಿ ಹಾಕತ್ತೀವಿ ಅಂತ ಹೇಳಾರ. ಬೇಲಿ ಹಾಕತ್ತೀವಿ ಅಂತ ಹೇಳ್ಬಿಟ್ಟು ಏನು ಮಾಡಿದ್ದಾರೆ ಸರ್, ಇದು ದುರಸ್ತಿ ಆಗದೆ ಲ್ಯಾಂಡು ಸರ್. ಇದು ಈ ಜಮೀನು ದುರಸ್ತಿ ಆಗದೆ ಆದಾಗ ಆ ಬೇಲಿ ಹಾಕಿರೋದನ್ನ ಸರ್ವೆ ಅವ್ರ ಬಂದು ಸರ್ವೆ ಮಾಡಿಸಿದ್ದಾರೆ. ಸರ್ವೆ ಮಾಡಿಸಿ ನಮ್ಮ ಆದಿವಾಸಿಗಳು ಯಾಕೆ ಸರ್ವೆ ಮಾಡಿಸ್ತೀರಿ ಅಂತ ಕೇಳಿದಾಗ, ನೋಡಪ್ಪ ನಿನಗೆ ದುಡ್ಡು ಕೊಡ್ಬೇಕಲ್ಲಪ್ಪ, ನಿನ್ಗೆ ಅದು ಎಷ್ಟು ಎಕರೆ ಇದೆ ಅಂದ್ಬಿಟ್ಟು ದುಡ್ಡು ಕೊಡೋಕೆ ಸಲುವಾಗಿ ಸರ್ವೆ ಮಾಡಿಸ್ತೀವಿ ಅಂತ. ಆಗ ನಮ್ಗೆ ಯಾರೋ ಹೇಳಿದ್ರು, ಇಲ್ಲ ಇದು ಸರ್ವೆ ಮಾಡಿಸ್ತಿರೋದು ದುರಸ್ತಿ ಮಾಡ್ಸೋಕೆ ಸರ್ವೆ ಮಾಡ್ತಾ ಇರೋದು, ನೀವು ADLR ಆಫೀಸ್ಗೆ ಹೋಗಿ ತಗರಲ್ಲಿ ಅರ್ಜಿ ಕೊಡಿ, ನಿಮ್ಮ ಜಮೀನು ಸೇರಿಸಿ ದುರಸ್ತಿ ಮಾಡ್ತಾವ್ರ ಅಂದ್ರೆ.
ವೀಕ್ಷಕರೇ, ಗ್ರಾಮೀಣ ಭಾಗದ ಎಷ್ಟೋ ಜನರಿಗೆ ಪೋಡಿ ಎಂದರೇನು, ಪೋಡಿ ಮಾಡಿಸುವುದರಿಂದ ಸಿಗುವ ಅನುಕೂಲಗಳೇನು ಎಂಬುದರ ಬಗ್ಗೆ ಸರಿಯಾದ ಮಾಹಿತಿ ಇರುವುದಿಲ್ಲ. ಅದನ್ನು ಚಿಕ್ಕದಾಗಿ ಅರ್ಥವಾಗುವ ರೀತಿಯಲ್ಲಿ ಹೇಳ್ತೀವಿ ನೋಡಿ. ಪೋಡಿ ಎಂದರೆ ಜಮೀನಿನ ದುರಸ್ತಿ ಭಾಗ ಮಾಡುವುದು ಎಂದರ್ಥ. ಉದಾಹರಣೆಗೆ, ಒಂದೇ ಸರ್ವೆ ನಂಬರ್ನಲ್ಲಿ ಎರಡಕ್ಕಿಂತ ಹೆಚ್ಚು ಜನರ ಹೆಸರಿದ್ದರೆ ಅದನ್ನು ಪ್ರತ್ಯೇಕವಾಗಿ ಹೆಸರು ಮಾಡುವುದಕ್ಕೆ ಪೋಡಿ ಎಂದು ಕರೆಯಲಾಗುತ್ತೆ. ಪೋಡಿಯಲ್ಲಿ 4 ವಿಧಗಳನ್ನು ಕಾಣಬಹುದು. ದರ್ಖಾಸ್ತು ಪೋಡಿ, ಅಲಿನೇಷನ್ ಪೋಡಿ, ತತ್ಕಾಲ ಪೋಡಿ ಮತ್ತು ಮ್ಯೂಟೇಷನ್ ಪೋಡಿ ಎಂದು 4 ವಿಧಗಳಿವೆ. ಪೋಡಿಯನ್ನು ಯಾಕೆ ಮಾಡಿಸಬೇಕು ಅಂತಂದ್ರೆ, ಒಂದೇ ಸರ್ವೆ ನಂಬರ್ನಲ್ಲಿ ಹಲವಾರು ಹಿಸ್ಸಾ ಸಂಖ್ಯೆಗಳಿರ್ತವೆ. ಆದರೆ ಭೂ ಮಾಲೀಕತ್ವದ ಹೆಸರು ಒಂದೇ ಪಹಣಿಯಲ್ಲಿ ಇರುತ್ತದೆ. ಇದರಿಂದಾಗಿ ರೈತರಿಗೆ ಸಾಕಷ್ಟು ಸಮಸ್ಯೆ ಆಗುವುದರ ಜೊತೆಗೆ ಸರ್ಕಾರದ ಸೌಲಭ್ಯಗಳು ಸಹ ಸಿಗುವುದಿಲ್ಲ. ಅಲ್ಲದೆ ಮತ್ತೊಬ್ಬರಿಗೆ ಜಮೀನು ಕೂಡ ಮಾರಾಟ ಮಾಡಲು ಕೂಡ ಬರುವುದಿಲ್ಲ. ಹೀಗಾಗಿ ಗುರುಸ್ವಾಮಿ ಮಕ್ಕಳು ಕೂಸಯ್ಯ ಅವರಿಗೆ ಸೇರಿರುವ ಜಮೀನು ಕಬಳಿಸಿ ಬೇರೆಯವರಿಗೆ ಮಾರಾಟ ಮಾಡಲು ಮುಂದಾಗಿದ್ದಾರೆ ಎಂಬುದು ಗ್ರಾಮಸ್ಥರು ಹೋರಾಟಗಾರರ ಆರೋಪವಾಗಿದ್ದು, ಯಾವುದೇ ಕಾರಣಕ್ಕೂ ADLR ಅಧಿಕಾರಿಗಳು ಜಮೀನು ದುರಸ್ತಿ ಮಾಡಬಾರದು, ಒಂದು ವೇಳೆ ಮಾಡಿದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಮ್ಮ ಜಮೀನು ಅಂತಂದರೆ ಸಹ ನಾವು ಇಲ್ಲಿ ಹಿಂದೆ ನಮ್ಮ ತಾತಿರು, ನಮ್ಮ ತಂದೆ ತಾಯಿ ಎಲ್ಲ ಇದ್ದು ಇದನ್ನೆಲ್ಲ ಕಾಡು ತರದು ನಾವು ಇಲ್ಲಿ ವಾಸವಾಗಿರೋದು. ಇವರು ಯಾರ್ಯಾರೋ ಬಂದು ಯಾರ್ಯಾರೋ ತಂದು ಇಲ್ಲಿಗೆ ಸೇರಿಸ್ಬಿಟ್ಟು ಬಂದು ಇಲ್ಲಿ ಊರು ಕಟ್ಕೊ ಕೂತ್ಕೊಂಡು ಮನೆ ಕಟ್ಟಿ ಅಂದ್ಬಿಟ್ಟು ಟ್ರೈಬಲ್ಸ್ ಜಮೀನೆಲ್ಲ ತಂದು ನಮ್ಮದೇ ಅಂದ್ಬಿಟ್ಟು ತಮ್ಮ ಹೆಸ್ರಿಗೆಲ್ಲನೂ ಸಾಗುವಳಿ ಪಟ್ಟೆ ಆಳು ಮೂಳನ್ನೆಲ್ಲ ಮಾಡಿ ಮಡಿಕೊಂಡು ಇವತ್ತು ಮನೆಯೇ ಕೀಳಕ್ಕೆ ಬರ್ತಾರೆ. ಅದಕ್ಕೆ ಮನೆ ಕೀಳ್ತೀವಿ ಅಂತ ಅಂದರೆ ನಾವು ಕೀಳೋದಕ್ಕೆ ಬಿಡೋಲ್ಲ. ನಮ್ಮ ಜಮೀನು ಎಲ್ಲಿ ಗಂಟ ಇದೆಯೋ ಅಲ್ಲಿ ಗಂಟ ಬಿಟ್ಟು ಬಿಡಲಿ, ತಾವು ಎಲ್ಲಿ ತಮ್ಮ ಜಮೀನು ಎಷ್ಟು ಎಕರೆ ಇದೆಯೋ ಅದನ್ನ ಮಾಡ್ಕೊಂಡು ಹೋಗಲಿ.
ನಾವಂತೂ ಈ ಜಮೀನನ್ನ ಒನ್ನಯ್ಯನ ಜಮೀನು ಅದು. ಒನ್ನಯ್ಯ ಇದ್ದಿದ್ರೆ ಅವನು ಕೈ ಕಾಲು ಇತ್ತಿಲ್ಲ, ಅವನು ಹೋದ. ಎರಡು ಮಕ್ಕಳವೆ, ಅವಕ್ಕೇನು ಗೊತ್ತಿಲ್ಲ. ಅದಕ್ಕೆ ಜಮೀನು ನಮ್ಮದೇ ಅಂದ್ಬಿಟ್ಟು ನಮ್ಮ ಮನೆ ಗಂಟ್ಲು ಬಂದುಬಿಟ್ಟವ್ರೆ. ಯಾಕೆ ಇವ್ರಿಗೆ ಗೊತ್ತಿಲ್ಲ, ಟ್ರೈಬಲ್ಸ್ಗೆ ಏನು ಗೊತ್ತಿಲ್ಲ, ನಾವು ಏನು ಬೇಕಾದರೂ ಮಾಡ್ಬೋದು, ಅವ್ರ ಆಸ್ತಿ ನಾವು ಹೊಡ್ಕೋಬೋದು, ನಾವು ದೊಡ್ಡವ್ರು ಆಗ್ಬೋದು ಅನ್ನೋಂಥದಕ್ಕೆ ಆ ರೀತಿ ಮಾಡ್ಕೊ ಹೋಯ್ತಾರೆ ಅಂತ. ಅದಕ್ಕೆ ನಾವು ಇಲ್ಲಿಗಂಟು ಹೋರಾಟ ಮಾಡೀವಿ, ಇನ್ನು ಮುಂದೇನು ಹೋರಾಟ ಮಾಡ್ತೀವಿ. ಜಾಗ ಮಾತ್ರ ಕೊಡಕ್ಕೆ ಬರಲ್ಲ ನಾವು.
ಅಲ್ಲದೆ ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿರುವ ಸಂಖ್ಯೆ ವ್ಯಕ್ತಪಡಿಸುತ್ತಾರೆ.
ಇಂಡಿಯಾ ಫಸ್ಟ್ ಚಾನಲಲ್ಲಿ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಲೋಕಲ್ ಸಮಸ್ಯೆ ನಮಗೆ 50 ವರ್ಷದಿಂದ ಗೊತ್ತು. ಆದ್ದರಿಂದ ಈ ಇಂಡಿಯಾ ಫಸ್ಟ್ ಚಾನಲಲ್ಲಿ ನಮ್ಮ ಮನವಿ ಮಾಡ್ಕೊತಾ ಇದ್ದೀನಿ ಎಲ್ಲರೂ. ಮುಂದೆ ಉಗ್ರ ಹೋರಾಟ ನಡೀತದೆ. ಟ್ರೈಬಲ್ಗೆ ಅನ್ಯಾಯ ಆದಾಗ ಯಾವುದೇ ಕಾರಣಕ್ಕೂ ನಾವು ಅಷ್ಟೇ, ನಾವು ಮುಂದೆ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ಅದೆಂಥ ಪ್ರಭಾವಿ ಯಾರೇ ಆಗಲಿ ಕಾನೂನು ಚೌಕಟ್ಟಲ್ಲಿ ಹೋಗ್ಬೇಕು ಹೊರತು ಅವರು ದೌರ್ಜನ್ಯ, ದಬ್ಬಾಳಿಕೆ ಮಾಡೋದು, ಆಮೇಲೆ ಮಧ್ಯರಾತ್ರಿಲಿ ಹೋಗೋದು, ಪೊಲೀಸ್ನವರು ಬೆದರಿಕೆ ಹಾಕೋದು, ಆಮೇಲೆ ನಾವು DK Shivakumar ಕಡೆಯವರು ಅಂತ ಹೇಳೋದು, ಇವೆಲ್ಲ ಸರಿ ಇಲ್ಲ. ನೇರವಾಗಿ ಅವನ ಜಮೀನನ್ನ ಬಿಟ್ಟು ಇವ್ರು ಅಳತೆ ಮಾಡ್ಕೊಂಡ್ರೆ ನೋ ಅಬ್ಜೆಕ್ಷನ್, ಅದಕ್ಕೆ ಇದೇ ಇಲ್ಲ, ನಮಗೆ ತಕರಾರೇ ಇಲ್ಲ. ಬಟ್ ಇವಂದು ಸೇರ್ಸ್ ಮಾಡ್ತೀವಿ ಅಂದರೆ ತಕರಾರು ಇದ್ದೇ ಇರ್ತದೆ, ಅದು ಕೊನೆ ಆಗಲ್ಲ. ಅದು ಪರಿಹಾರ ಅಂತಂತಂದರೆ ಅದು ಕ್ಲಿಯರ್ ಆಗಂಟನೂ ಹೋರಾಟ ನಡೆದೇ ನಡೀತದೆ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಅದು ನನಗೆ ಡೌಟ್ ಇದೆ. ಯಾಕಂದರೆ ಅಧಿಕಾರಿ ಈಗ ನೋಡಿ, ತಾಲೂಕಲ್ಲಿ ಎಷ್ಟೋ ಎಕರೆಗಳು, ಸಾವಿರಾರು ಎಕರೆಗಳು ದುರಸ್ತಾಗದೇ ಪೆಂಡಿಂಗ್ ಅವೆ. ಈಗ ಮೊನ್ನೆ ಮೊನ್ನೆ ಅಗ್ರಿಮೆಂಟ್ ಆಗಿರೋದನ್ನ ಇಮಿಡಿಯೇಟ್ ದುರಸ್ತ್ ಮಾಡ್ತಾವ್ರೆ ಅಂದರೆ ಅಧಿಕಾರಿಗಳು ಶಾಮೀಲಾಗದೇ ಇಲ್ಲಿ ಇರಕ್ಕೆ ಸಾಧ್ಯವಿಲ್ಲ.
HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.